ಜೈ ಶ್ರೀರಾಮ್. ನಾನು Ajit Boppanalli. ನಮ್ಮಲ್ಲಿ ಈ ರಾಮಬಾಣ ಅನ್ನೋ ಶಬ್ದ ತುಂಬ ಪ್ರಚಲಿತದಲ್ಲಿದೆ. ಅಂದರೆ ಶ್ರೀರಾಮಚಂದ್ರ ಬಾಣವನ್ನು ಬಿಟ್ಟರೆ ಅದು ಗುರಿಯನ್ನು ತಪ್ತಾನೆ ಇರಲಿಲ್ಲಂತೆ, ಅಷ್ಟು ನಿಖರವಾಗಿ ಹೋಗಿ ಗುರಿಯನ್ನು ತಲುಪ್ತಾ ಇತ್ತು. ಅದೇ ಥರ ನಮ್ಮ ರಾಜಕೀಯದಲ್ಲಿ Rahul gandhi ಅವರು ಇದ್ದಾರಲ್ಲ, ಅವರ ಮಾತುಗಳು, ಅವರ ಒಂದೊಂದು ಅಭಿಪ್ರಾಯಗಳಿದೆಯಲ್ಲ, ಅವೆಲ್ಲವೂ ಕೂಡ ರಾಮಬಾಣದಂತೆ. ಅವರು ಟಾರ್ಗೆಟ್ ಯಾರನ್ನ ಸೆಟ್ ಮಾಡ್ತಾರಲ್ಲ ಅವ್ರಿಗೆ ಹೋಗಿ ತಾಗೇ ತಾಗುತ್ತೆ, ಅವರಿಗೆ ಭಯಂಕರ ಡ್ಯಾಮೇಜ್ ಆಗುತ್ತೆ ಅನ್ನೋ ಭ್ರಮೆಯಲ್ಲಿ ಇಷ್ಟು ವರ್ಷ ಬದುಕೊಂಡು ಬರ್ತಾ ಇದ್ದಾರೆ. ಅದೇ ಥರದಲ್ಲಿ ಈಗ ಆಪರೇಷನ್ ಸಿಂಧೂರ ಮುಗಿದ್ರೂ ಕೂಡ ಆ ಕಡೆ ಪಾಕಿಂದು ಗಾಯ ಕಮ್ಮಿ ಆಗಿಲ್ಲ, ಈ ಕಡೆ ಕಾಂಗ್ರೆಸ್ಸಿಂದು ಉರಿ ಕಮ್ಮಿ ಆಗಿಲ್ಲ, ಆ ರೀತಿಯಲ್ಲೇ ಆಗಿದೆ. ಯಾಕಪ್ಪ ಅಂತ ಕೇಳಿದ್ರೆ, ಈಗ ಆಪರೇಷನ್ ಸಿಂಧೂರದ ಬಗ್ಗೆ Rahul gandhi ಅವರು ತುಂಬ ಸಡಿಲವಾದ ಮಾತನ್ನ ಆಡಿದ್ದಾರೆ. ಅಂದರೆ ಅವರು ಟಾರ್ಗೆಟ್ ಮಾಡೋಕ್ಕೆ ಹೋಗಿದ್ದು ಪ್ರಧಾನಿ narendra modi ಅವರನ್ನು. ಈ narendra modi ಅವರು ಸರೆಂಡರ್ ಮೋದಿ ಆಗ್ಬಿಟ್ರು, ಅಲ್ಲ ಅಮೆರಿಕ ಬಂತಂತೆ, ಇವರಿಬ್ಬರು ಕಚ್ಚಾಡ್ತಾ ಇದ್ರಂತೆ, ಅವರು ಬಂದು ಯುದ್ಧ ನಿಲ್ಲಿಸಿ ಅಂತ ಹೇಳ್ತಂತೆ, ಮೋದಿಯವರಿಗೆ ವಾಪಸ್ ಮಾತಾಡೋಕ್ಕೆ ಧೈರ್ಯ ಎಲ್ಲ ಇಲ್ವಲ್ಲ, ಹಾಗಾಗಿ ಅಮೆರಿಕ ಹೇಳ್ತಲ್ಲ ಕದನ ವಿರಾಮ ಮಾಡ್ಕೊಳ್ಳಿ ಅಂತ, ಅದಕ್ಕೆ ಮೋದಿಯವರು ಓಕೆ ಅಂದ್ರಂತೆ. ಇದನ್ನ Rahul gandhi ಅವರು ಹೇಳಿದ್ದಾರೆ. ಈ ಮೂಲಕ ಮೋದಿಯನ್ನ ಟಾರ್ಗೆಟ್ ಮಾಡಿಕೊಂಡು ನಾನು ಬಿಟ್ಟರ ಬಾಣ ಅನ್ಕೊಂಡಿದ್ದಾರೆ. ಆದರೆ ಅದು ನೇರವಾಗಿ ಡ್ಯಾಮೇಜ್ ಆಗಿದ್ದು, ಡ್ಯಾಮೇಜ್ ಏನು ಗಂಟಾಗಲ್ಲ, ಆ ಮಾತು ನೇರವಾಗಿ ಹೋಗಿದ್ದು ಭಾರತೀಯ ಸೇನೆಗೆ. ಸ್ವಲ್ಪ ಹಿಂದೆ ಯೋಚನೆ ಮಾಡಿಕೊಂಡು Rahul gandhi ಅವರು ಮಾತಾಡಬೇಕಾಗತ್ತೆ. ಕೇಂದ್ರ ಸರ್ಕಾರ ತುಂಬ ಕ್ಲಿಯರ್ ಆಗಿ ಹೇಳಿತ್ತು, ಆಪರೇಷನ್ ಸಿಂಧೂರದ ವಿಚಾರಕ್ಕೆ ಸೇನೆಗೆ ಪರಮಾಧಿಕಾರವನ್ನ ಕೊಟ್ಟಿದ್ದೀವಿ ಅಂತ. ಅಂದರೆ ಒಂದು ಸಲ ಸೇನಾ ಮುಖ್ಯಸ್ಥರಿಗೆ ನೀವು ನಿಮ್ಮ ಶಕ್ತಿ ಸಾಮರ್ಥ್ಯ ಎಲ್ಲವನ್ನ ನೋಡಿಕೊಂಡು ದಾಳಿ ಮಾಡಬಹುದು ಅನ್ನೋದನ್ನು ಒಂದು ಸಿಗ್ನೇಚರ್ ಹಾಕಿಕೊಟ್ರೆ ಬಾಕಿದೆಲ್ಲ ಸೇನೆಯದ್ದೇ ನಿರ್ಧಾರ. ಇದನ್ನು ಕೇಂದ್ರವೂ ಹೇಳಿತ್ತು. ಹಾಗೆ ಎರಡೆರಡು ಸಲ ಪ್ರೆಸ್ ಮೀಟ್ ಮಾಡಿದ್ರಲ್ಲ ಆ ಸೇನಾ ಮುಖ್ಯಸ್ಥರು ಹೇಳಿದರು. ಅದನ್ನು Rahul gandhi ಅವರು ಮರೆತುಬಿಟ್ಟಿದ್ದಾರೆ. ಪ್ರತೀಕಾರದ ದಾಳಿ ಶುರುವಾಯಿತು, pakistan ಪತ್ರಗುಟ್ಟೋಯ್ತು, pakistan ಓಡೋಗಿ ಅಮೇರಿಕದ ಹತ್ರ ಅಂಗಲಾಚಿ ಬೇಡಿಕೊಳ್ತು. ಆದರೆ ಅಮೇರಿಕ ಅಲ್ಲಿ ಮಧ್ಯಸ್ಥಿಕೆ ವಹಿಸಲಿಲ್ಲ. Trump ಅವರು ಕ್ರೆಡಿಟ್ ಇಸ್ಕೊಳ್ಳೋಕ್ಕೆ ಮಧ್ಯೆ ಟ್ವೀಟ್ ಮಾಡಿದ್ದನ್ನು ಇಟ್ಕೊಂಡು ನೀವು ಅದನ್ನೇ ತಲೆ ಮೇಲೆ ಹೊತ್ಕೊಂಡು ತೋರಿಸ್ತಾ ಇರಬಹುದು. ಆದರೆ ಭಾರತ ಸ್ಪಷ್ಟವಾಗಿ ಹೇಳಿದೆ, ಇಲ್ಲಿ ಯಾರದ ಹಸ್ತಕ್ಷೇಪವಿಲ್ಲ, ನಮ್ಮದೇ ನಿರ್ಧಾರ ಅಂತ. ನಾವು ಯುದ್ಧವನ್ನು ಮಾಡಿಕ್ಕೆ ಹೋಗಿರಲಿಲ್ಲ, ಪ್ರತೀಕಾರದ ದಾಳಿಯಾಗಿತ್ತು, ಅದನ್ನು ಕೊಟ್ಟು ಬಂದಿದ್ದೀವಿ. ಉಗ್ರರ ಕ್ಯಾಂಪುಗಳನ್ನು 11 ಆರ್ಮಿ ಬೇಸ್ಗಳನ್ನು ಉಡೀಸ್ ಮಾಡಿ ಬಂದಿದ್ದೀವಿ. ಆದರೆ Rahul gandhi ಅವರ ಪ್ರಕಾರ ಅಮೇರಿಕ ಬಂತಂತೆ, ಭಾರತಕ್ಕೆ ಹಿಂಗೆ ಹಿಂಗೆ ಹೇಳ್ತಂತೆ, ಭಾರತದ ನಾಯಕ ಪ್ರಧಾನಿ narendra modi ಅವರು ಅಮೆರಿಕ ಮಾತಿಗೆ ಜೈ ಅಂದ್ರಂತೆ. ಈ ಮೂಲಕ ನಮ್ಮ ಸೇನೆಯ ಕಾರ್ಯಾಚರಣೆಯನ್ನ ಮತ್ತೆ ಅವಹೇಳನ ಮಾಡಿದ್ದಾರೆ, ವ್ಯಂಗ್ಯ ಮಾಡಿದ್ದಾರೆ. ನೀವು ಬರೆದಿರುವ ಪತ್ರ ವಿಳಾಸ ಪ್ರಧಾನಿ narendra modi ಅವರದ್ದು ಇರಬಹುದು, ಆದರೆ ಹೋಗಿದ್ದು indian armyಗೆ. ಇದ ಗೊತ್ತಾಗಿದ್ದಿದ್ರೆ ನೀವ್ಯಾಕೆ ಮೂರ್ ಮೂರು ಸಲ ಮೂರ್ ಮೂರು ಟರ್ಮು narendra modi ವಿರುದ್ಧ ಸರೆಂಡರ್ ಗಾಂಧಿ ಆಗ್ತಿದ್ರಿ ಅಲ್ವಾ? ಮೂರನೇ ಟರ್ಮ್ ಆಯ್ತಲ್ಲ, ಭಾರತ್ ಜೋಡೋ ಯಾತ್ರೆ ಮಾಡಿದ್ರಿ, ಸರೆಂಡರ್ ಆದ್ರಿ, ರಫೇಲಲ್ಲಿ ಡೀಲ್ ಆಗಿದೆ ಅಂದ್ರಿ, ಚೌಕಿದಾರ್ ಚೋರ್ ಹೇ ಅಂದ್ರಿ, ಲಾಸ್ಟ್ ಅವಧಿಯಲ್ಲಿ ಆಗ್ಲೂ ಸರೆಂಡರ್ ಆದ್ರಿ. ಮೋದಿಯನ್ನ ಸೋಲ್ಸಕ್ಕಾಗ್ತಾ ಇಲ್ಲ, ಮೋದಿಯನ್ನ ಸೋಲಿಸಬಹುದು, ನನ್ನ ಮಾತುಗಳಿಂದಲೇ ಅವರಿಗೆ ಡ್ಯಾಮೇಜ್ ಮಾಡಬಹುದು ಅಂದ್ಕೊಂಡು ಮಾತಾಡ್ತೀರಲ್ಲ, ಅದು ನಿಮ್ಮ ಪಕ್ಷಕ್ಕೆ, ನಿಮ್ಮ ವೈಯಕ್ತಿಕ ವರ್ಚಸ್ಸಿಗೆ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದೇನಾದರೂ ಗೊತ್ತಿದೆಯಾ? ಅಲ್ಲ, ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಹೊರಗಡೆಯಿಂದ ಬಂದ ಕಳ್ಳಂಗೆ ಏನು ಕೆಲಸ ಅಂತ ಕೇಳಬೇಡಿ. ಏನಕ್ಕೆ ಅಂದರೆ ಕೊಳ್ಳೆ ಹೊಡ್ಕೊಂಡು ಹೋಗ್ಬಿಟ್ಟಿದಾರಲ್ಲ, ಅದೇ ಥರ ನನ್ನ ವರ್ಚಸ್ಸೆಲ್ಲ ಡಮಾರ್ ಆಗ್ಬಿಟ್ಟಿದೆ, ಜನ ಊರು ಬಾಗಿಲು ಮಾಡಿಬಿಟ್ಟಿದ್ದಾರೆ. ಈಗ ನನ್ನ ವರ್ಚಸ್ಸಿಗೆ ಡ್ಯಾಮೇಜ್ ಆಗೋದು ಏನಿದೆ ಅಂತ ನೀವು ಪ್ರಶ್ನೆಯನ್ನು ಮಾಡ್ಬೋದು, ಅದು ನಿಮ್ಮ ವೈಯಕ್ತಿಕ ವಿಚಾರ. ಆದರೆ ಮಾತಾಡುವಾಗ ನಿಮ್ಮ ಮಾತುಗಳು ಬಾಯಿಂದ ಹೊರಗಡೆ ಬರುವಾಗ ಅದು ಯಾರಿಗೆ ಅಡ್ರೆಸ್ ಆಗುತ್ತೆ, ಯಾರಿಗೆ ಟಾರ್ಗೆಟ್ ಆಗುತ್ತೆ, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ indian armyಗೆ ಅವಮಾನ ಮಾಡಿದ್ದೀರಾ. ಇದಕ್ಕೊಂದು ಕ್ಷಮೆ ಕೇಳಲೇಬೇಕಲ್ಲ, ನೀವೆಲ್ಲಿ ಕೇಳ್ತೀರಾ ಕ್ಷಮೆನ? ಇದೇ ಸರ್ಜಿಕಲ್ strike ನಮ್ಮ indian army ಮಾಡಿದಾಗ ಸಾಕ್ಷಿಯನ್ನು ಕೇಳಿದ ಪುಣ್ಯಾತ್ಮರು ನೀವು. ಮೋದಿಯನ್ನ ನಂಬಿ, ಮೋದಿಯನ್ನ ಪಾಲಿಸಿ, ಮೋದಿಯನ್ನ ಹಿಂಬಾಲಿಸಿ ಅಂತ ಯಾವ ಭಾರತೀಯನೂ ಕೂಡ ನಿಮಗೆ ದುಂಬಾಲು ಬಿದ್ದಿಲ್ಲ. ಆದರೆ ಆರ್ಮಿ ಬಗ್ಗೆನೂ ನಂಬಿಕೆ ಇಲ್ಲ, ನಮ್ಮ ದೇಶದ ಭದ್ರತೆ ಒಂದು ವ್ಯವಸ್ಥೆ ಇದೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ, ನಮ್ಮ ಮಾಧ್ಯಮಗಳ ಮೇಲೆ ನಂಬಿಕೆ ಇಲ್ಲ. ಯಾರಾದರೂ ಏನಾದರೂ ಪ್ರಶ್ನೆ ಕೇಳಿದ್ರೆ ಇದು BJP ಪ್ರಶ್ನೆನಾ, ಇದು ಮೋದಿಯವರ ಪ್ರಶ್ನೆನಾ ಅಂತ ಕೇಳ್ತೀರಿ. ಪದೇ ಪದೇ ಪ್ರೆಸ್ ಮೀಟಿಗೆ ಬಂದು ಕಷ್ಟದ ಪ್ರಶ್ನೆಗಳು ಬರ್ತಿದ್ದಂಗೆ ಭಾರತ್ ಜೋಡೋ ಯಾತ್ರೆಯನ್ನು ನೆನಪು ಮಾಡ್ಕೋತೀರಿ, ಅಲ್ಲಿಂದ ಭಾರತ್ ಓಡೋ ಭಾಗ್ ಭಾಗ್ ಓಡೋ ಅನ್ನೋ ಥರ ಓಡಿ ಹೋಗ್ತೀರಿ. ಇಂಥವ್ರನ್ನೆಲ್ಲ ವಿಪಕ್ಷದಲ್ಲಿ ನೋಡೋದೇ ಹಿಂಸೆ. ಇನ್ನು ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ ಅದೆಷ್ಟು ಕಾಂಗ್ರೆಸ್ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ, ಅದೆಷ್ಟು ನಿಮ್ಮ ಹಿತೈಷಿಗಳು ಈ ಪ್ರಾರ್ಥನೆಯಲ್ಲಿ ಇದ್ದಾರೆ, ಅದೆಷ್ಟು ನಿಮ್ಮ ಬಾಂಧವರು, ಕುಲ ಬಾಂಧವರು ಎಲ್ಲರೂ ಕೂಡ ಅವರಿಷ್ಟದ ದೇವರಿಗೆ ನೈವೇದ್ಯವನ್ನು ಕೊಡ್ತಾ ಇದ್ದಾರೆ. ಆದರೆ ಇದೆಲ್ಲ ಆಗುತ್ತಾ? ಖಂಡಿತ ಆಗಲ್ಲ. ಭಾರತ ಮೋದಿ ಅವರ ಜೊತೆಗೆ ಒಂದಿಷ್ಟು ಸಮಸ್ಯೆಗಳನ್ನು ಹೊಂದಿರ್ಬೋದು. ಸಮಸ್ಯೆಗಳು ಅಂದರೆ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಲ್ಲ. ಮೋದಿ ವಿರುದ್ಧ ಆಡಳಿತ ವಿರೋಧಿ ಅಲೆ ಬರುವಷ್ಟು ದೊಡ್ಡ ಡ್ಯಾಮೇಜನ್ನು ಮೋದಿ ಯಾವುದೇ ವಿಚಾರದಲ್ಲಿ ಕೂಡ ಮಾಡಿಕೊಂಡಿಲ್ಲ. ಆದರೆ ನಾಳೆ ದಿವಸ ಲೋಕಸಭೆ ಇಲೆಕ್ಷನ್ ಬಂದರೆ ಮೋದಿ ಬೇಕಾ rahul gandhi ಬೇಕಾ ಅನ್ನೋ ಒಂದು ಪ್ರಶ್ನೆಗೆ ಭಾರತೀಯರು ಏನು ಉತ್ತರ ಕೊಡ್ತಾರೆ ಅಂತ ನಿಮ್ಮ ಸನ್ಮಾನ್ಯ ಅಮ್ಮ ಅವ್ರ ಹತ್ರ ಕೇಳಿ, ಅಥವಾ ಪಿಂಕಿ ಅಕ್ಕನ ಹತ್ರ ಕೇಳಿ, ಅಥವಾ ಪಕ್ಕದಲ್ಲೇ ಕೂತಿರ್ತಾರಲ್ಲ ನಿಮ್ಮ ಮನೆಯ ನಿಷ್ಠಾವಂತ, ಸಾರಿ, ನಿಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಕೇಳಿ, ಅಥವಾ ನಮ್ಮ ಈ ಕರ್ನಾಟಕಕ್ಕೆ ಜಾಸ್ತಿ ಜಾಸ್ತಿ ಬರ್ತಾ ಇರ್ತೀರಾ, ತೆಲಂಗಾಣದಲ್ಲೂ ನಿಮ್ಮದೇ ಸರ್ಕಾರ ಇದೆ, ಅಲ್ಲಿ ಹೋದಾಗ ಸಿದ್ದರಾಮಯ್ಯನವರಲ್ಲೋ, DK ಶಿವಕುಮಾರಲ್ಲೋ, ರೇವಂತ್ ರೆಡ್ಡಿಯಲ್ಲೋ ಎಲ್ಲೋ ಕೇಳಿ ನೋಡಿ, ಲೋಕಸಭೆಯಲ್ಲಿ ಮೋದಿ ಬೇಕಾ rahul gandhi ಬೇಕಾ, ಈ ಪ್ರಶ್ನೆಗೆ ಭಾರತೀಯರು ಏನು ಉತ್ತರ ಕೊಡ್ತಾರೆ ಅಂತ ಎದೆ ಮುಟ್ಕೊಂಡು ಹೇಳಿ ಅಂತ ಹೇಳಿ, ಆಗ ನಿಮಗೆ ನಿಖರವಾದ ಉತ್ತರ ಸಿಕ್ಕೇ ಸಿಗುತ್ತೆ. ಇನ್ನೂ ಡೌಟ್ ಇದೆಯಾ? ಖಂಡಿತ ಇನ್ನೂ ನಿಮಗೇನಾದರೂ ಡೌಟ್ ಇದ್ದರೆ ನಿಮಗೆ ಯಾವ ವಿಚಾರದಲ್ಲೂ ಕ್ಲಾರಿಟಿ ಇಲ್ಲ ಅಂತಲೇ ಅರ್ಥ ಮಾಡ್ಕೋಬೇಕಾಗತ್ತೆ. ಸರೆಂಡರ್ ಮೋದಿ ಅಲ್ಲ, ಅವರು narendra modi. ನೀವು ಮೋದಿಯ ಆಡಳಿತ ವೈಫಲ್ಯ ಅದು ಇದು ಬಗ್ಗೆ ಮಾತಾಡಿದ್ರೆ, ಬೆಲೆ ಏರಿಕೆ ಬಗ್ಗೆ ಮಾತಾಡಿದ್ರೆ, ಅಥವಾ ನಿರುದ್ಯೋಗ ಸಮಸ್ಯೆ ಇದೆ ಅಂತ ಮಾತಾಡಿದ್ರೆ, ಅಥವಾ ಅವ್ರು ತಂದಿರೋ ಯೋಜನೆಗಳು ಈ ಥರ ಅವೈಜ್ಞಾನಿಕವಾಗಿದೆ, ಇದು ಜನರಿಗೆ ಹೊರೆಯಾಗುತ್ತೆ, ಜನರಿಗೆ ಮೋದಿ ಮೋಸ ಮಾಡ್ತಿದ್ದಾರೆ, ಈ ಥರ ಮಾತಾಡಿದ್ರೆ ಒಂದಿಷ್ಟು ಜನ ಹೌದಿರ್ಬೋದು ಹೌದಿರ್ಬೋದು ಅಂತ ಒಪ್ಕೋಬೋದು. ಆದರೆ ಮೋದಿಯ ದೇಶಭಕ್ತಿ, ಈ ದೇಶದ ಭದ್ರತೆ ಬಗ್ಗೆ ಇರುವ ಅವರ ಕಾಳಜಿ, ಅವರ ಬದ್ಧತೆ, ಈ ಬಗ್ಗೆ ಪ್ರಶ್ನೆ ಮಾಡಿದಾಗೆಲ್ಲ ನಿಮ್ಗೆ ಗೊತ್ತಿಲ್ಲದೇನೆ ನಿಮ್ಮ ಕೈಯಾರೆ ಬಿಚ್ಚೋದು ನಿಮ್ಮ ಲಾಡಿನೇ. ಈಗ ಅರ್ಥ ಆಯ್ತಾ? ಜೈ ಶ್ರೀರಾಮ್.